ಹಾಯ್, ಎಲ್ಲರಿಗೂ ನಮಸ್ತೆ. ಇವತ್ತು ಬೃಹತ್ ನೇಮಕಾತಿ 2025 ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಬಗ್ಗೆ ಹೇಳ್ತೀನಿ. SSC central government job. ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು 14,582. ಪುರುಷ ಮತ್ತು ಮಹಿಳಾ ಪಡೆ ಇಬ್ಬರಿಗೂ ನೇಮಕಾತಿ ಆಗ್ತಾ ಇದೆ. ಹುದ್ದೆಗಳ ಸಂಖ್ಯೆನೇ ಆಕರ್ಷಕವಾಗಿದೆ, 14,582. ಯಾರೆಲ್ಲ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡ್ತಿದ್ದೀರ ಅನ್ನೋರೆಲ್ಲ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವಿಡಿಯೋ ಎಂಡ್ ತನಕ ನೋಡಿ. ನೇಮಕಾತಿ ಇಲಾಖೆ ಬಂದ್ಬಿಟ್ಟು ಸ್ಟಾಫ್ ಸೆಲೆಕ್ಷನ್ ಕಮಿಷನ್, SSC. ಹುದ್ದೆ ಹೆಸರು ಕಂಬೈನ್ಡ್ ಗ್ರಾಜುಯೇಷನ್ ಲೆವೆಲ್ CGL ಪರೀಕ್ಷೆ 2025. ಕೇಂದ್ರ ಸರ್ಕಾರಿ ಇಲಾಖೆಯಲ್ಲಿ ಖಾಲಿ ಇರುವ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳ ನೇಮಕ ಮಾಡಲು ಈ ಪರೀಕ್ಷೆ ನಡೆಸಲಾಗುತ್ತಿದೆ. ಹುದ್ದೆ ಹೆಸರು ಕಂಬೈನ್ಡ್ ಗ್ರಾಜುಯೇಷನ್ ಲೆವೆಲ್ CGL. ಹುದ್ದೆಗಳ ಸಂಖ್ಯೆ ಆವಾಗಲೇ ಹೇಳಿದ್ನಲ್ಲ, 14,582 ಹುದ್ದೆಗಳು. ವಿದ್ಯಾರ್ಹತೆ: ಭಾರತದ ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಯಾವುದೇ ಸ್ಟ್ರೀಮ್ನಲ್ಲಿ ಪದವಿ ಪಡೆದಿರಬೇಕು. ವಯಸ್ಸಿನ ಮಿತಿ ಬಂದ್ಬಿಟ್ಟು ಸಾಮಾನ್ಯ ವರ್ಗ 18ರಿಂದ 32 ವರ್ಷ. ನಿಯಮಗಳ ಪ್ರಕಾರ ವಯಸ್ಸಿನ ಸಡಿಲಿಕೆ ನೀಡಲಾಗುವುದು. ಅರ್ಜಿ ಶುಲ್ಕ ಸಾಮಾನ್ಯ ವರ್ಗ ಅಥವಾ OBC ಅಭ್ಯರ್ಥಿಗಳಿಗೆ ರು 100 ಇರುತ್ತೆ. ಮಹಿಳೆ, SC, ST ಅವರಿಗೆ, SC, ST, ಅಂಗವಿಕಲ ಮಾಸೆ ಶುಲ್ಕ ವಿನಾಯಿತಿ. ಅವರಿಗೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ ಅರ್ಜಿಗೆ. ನೇಮಕಾತಿ ವಿಧಾನ ಬಂದ್ಬಿಟ್ಟು ನೇಮಕಾತಿ ಪ್ರಕ್ರಿಯೆಯು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರುತ್ತದೆ. Tier 1 and tier 2 ಪರೀಕ್ಷೆ ಮತ್ತು ದಾಖಲೆ ಪರೀಕ್ಷೆಯನ್ನು ಒಳಗೊಂಡಿರುತ್ತದೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಆಗಿರುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದ್ಬಿಟ್ಟು ಅಧಿಕೃತ ವೆಬ್ಸೈಟ್ ಪ್ರವೇಶಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 9 ಜೂನ್ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 4 ಜೂನ್ 2025. ಅಧಿಕೃತ ವೆಬ್ಸೈಟ್ https://ssc.government.in. ಇದರ ಅಧಿಸೂಚನೆ ನಾನು ಇದರಲ್ಲೇ ಅಟ್ಯಾಚ್ ಮಾಡಿರ್ತೀನಿ. ಯಾವುದೇ ರೀತಿ ಫೇಕ್ ನ್ಯೂಸ್ ಆಗಿರೋದಿಲ್ಲ ಅದು. ವೆಬ್ಸೈಟ್ ಮೂಲಕ ನೀವು ಪ್ರವೇಶಿಸಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ನೀವು ಕಂಪ್ಯೂಟರ್ ಅಂಗಡಿಗೆ ಹೋಗ್ಬಿಟ್ಟು SSC ಕಾಲ್ ಆಗಿದೆಯಲ್ಲ, ಅದ್ರ ಬಗ್ಗೆ ಅಂತ ಹೇಳಿದ್ರೆ ಅವರೇ ಅಪ್ಲೈ ಮಾಡಿಕೊಡ್ತಾರೆ. ನೋಡಿ, ಅಧಿಸೂಚನೆ ನಾನು ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. ಯಾವುದೇ ನನ್ನ ವಿಡಿಯೋ ಮಾಡೋಕ್ಕೋದ್ರೂ ಜಾಬ್ ಬಗ್ಗೆ ಅಧಿಸೂಚನೆನ ಅದರಲ್ಲಿ ಅಟ್ಯಾಚ್ ಮಾಡೋಕ್ಕಿರ್ತೀನಿ. ಯಾವುದೇ ರೀತಿ fake online fees, registration fees ಯಾವ ರೀತಿಯೂ ಇರಲ್ಲ. ನೀವೇ ಡೈರೆಕ್ಟಾಗಿ ನೀವು ಎಲ್ಲಿರ್ತೀರೋ ಅಲ್ಲಿಂದನೇ ಅಪ್ಲೈ ಮಾಡಿಸ್ಬೋದು. ನೋಡಿ, ಅಧಿಸೂಚನೆ ನೀಟಾಗಿ ಓದ್ಕೊಳ್ಳಿ. ಬೇಕಿದ್ರೆ ನೀವು ಅಧಿಸೂಚನೆನ ವೆಬ್ಸೈಟಿಂದ ತಕ್ಕೋಬೋದು. ಇದರಲ್ಲಿ age limit, how to apply ಎಲ್ಲದ್ರ ಬಗ್ಗೆನೂ ಡೀಟೇಲಾಗಿ ಇನ್ಫಾರ್ಮೇಷನ್ ಇದೆ. ಫೀಸ್ ಯಾವ ರೀತಿ, ಆಮೇಲೆ examination centre, centre of examination, subjects ಯಾವ ರೀತಿ ಇರುತ್ತೆ, ಎಲ್ಲದೂ ಇರುತ್ತೆ. ನೀವು ಅಪ್ಲೈ ಮಾಡಾದ್ಮೇಲೆ ಬೇಕಿದ್ರೆ ಸಿಲೆಬಸ್ಸು ಎಲ್ಲದನ್ನು ವೆಬ್ಸೈಟಲ್ಲಿ ಸಿಗುತ್ತೆ. ಅದನ್ನ ನೋಡ್ಕೊಂಡು ಓದ್ಕೋಬೋದು. ಅಧಿಸೂಚನೆ ಬಂದ್ಬಿಟ್ಟು 100 ಪೇಜಸ್ ಇದೆ. ನಾನು ಎಷ್ಟು ನಿಮ್ಗೆ ಯೂಸ್ ಆಗುತ್ತೋ ಅಷ್ಟು ಏಜ್ ಲಿಮಿಟು, ರಿಮಾರ್ಕ್ಸು, ಆ ಥರ ಏನೇನಿದೆಯಾ, ಸಬ್ಜೆಕ್ಟು, ಕೆಟಗರಿ, SC, STಗೇನು, OBCಗೇನು, ಆ ಥರದ್ದು, ಎಕ್ಸ್ ಸರ್ವಿಸ್ ಮ್ಯಾನಿಗೇನು, ಆ ಥರದ್ದು ಎಲ್ಲದಕ್ಕೂ ಎಷ್ಟೆಷ್ಟು ಕ್ಲಿಪ್ ಯೂಸ್ ಆಗುತ್ತೋ ಆ ರೀತಿ ಮಾತ್ರ ಸ್ಕ್ರೀನ್ಶಾಟ್ ಮಾಡಿ ಇದಕ್ಕೆ ವಿಡಿಯೋ ಎಂಡಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ನಿಮಗೆ ಪೂರ್ತಿ 100 ಪೇಜಸ್ ವೆಬ್ಸೈಟಿಂದು ಅಧಿಸೂಚನೆ ಓದ್ಕೊಳ್ತೀರಾ ಅಂದರೆ ಅದಿನ್ನೂ ವೆಲ್ ಆ್ಯಂಡ್ ಗುಡ್ಡು. ನೀವು ಬೇಕಿದ್ದರೆ ನಾನು ವೆಬ್ಸೈಟ್ ಇದನ್ನು ಹಾಕಿದ್ದೀನಲ್ಲ, ಅದರಿಂದ ನೀವು ತೊಗೋಬೋದು ಅಧಿಸೂಚನೆ. ಇಲ್ಲ, 100 ಪೇಜಸ್ಸು ಬೇಕು ಅಂದರೆ ನಾನು ಒಂದು ವೀಡಿಯೋದಲ್ಲಿ ಸ್ಪೀಡಾಗೆ 100 ಪೇಜನ್ನು ಅಟ್ಯಾಚ್ ಮಾಡ್ತೀನಿ ಯಾವುದ್ರಲ್ಲೂ ನಿಮಗೆ ಬೇಕಾದರೆ. ಇದರೆಲ್ಲ ರೀತಿ centre of examination, age limit, ಫೀಸಿಂದು, ಆಮೇಲೆ ಸಬ್ಜೆಕ್ಟಿನ ಸಿಲೆಬಸ್ಸಿಂದು ಎಲ್ಲದನ್ನು ಅಟ್ಯಾಚ್ ಮಾಡಿದ್ದೀನಿ. ಇಷ್ಟೇ ಯೂಸ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಬೇಕಿದ್ದರೆ ವೆಬ್ಸೈಟ್ಗೆ ಹೋಗಿ. ಪ್ಲೀಸ್ ಲೈಕ್, ಶೇರ್ ಮಾಡಿ. Thanks for watching.